सो स्लोली आ ड्रग्स इंट्रड्यूस आदे नान सो इट वॉज नाट अग् वॉज नाट अग्टेड विथ सिग्रेट स्लोली बियर बन स्व वैन बनु गांजा के इंट्रडक्षन आ टूडे से गांजा इस द गेटे ड्रग् अल सो एल के एंजॉय सो सेम फीलिंग वा फैक्टर आिग्री कंप्लीट मेले द ಒನ್ ಚಾನ್ಸ್ ಫಾರ್ ಮೀ ಟು ಲೀವ್ ಮೈ ಹೌಸ್ ನನ್ನ ತಾಯಿಗೆ ಹೇಳಿದ್ದೆ ಐ ವಾಂಟ್ ಟು ಲಿವ್ ಮೈ ಲೈಫ್ ಐ ವಾಂಟ್ ಟು ಫ್ರೀ ಯು ನೋಫ್ ಲೈಫ್ ಫ್ರೀ ಸೊ ನನ್ನ ತಾಯಿ ಸ ಹೇಳಿದರು ಗೆಟೌಟ್ ಟೇಕ್ ಯುವರ್ ಬ್ಯಾಗ್ಸ್ ಅಂಡ್ ಗೆಟ್ ಔಟ್ ಆ್ಯಂಡ್ ಐ ಮೂವ್ ಔಟ್ ಟ್ವೆಲ್ವ್ ಇಯರ್ಸ್ ಔಟ್ ಆಫ್ ದ ಹೌಸ್ ಬೆಸ್ಟ್ ಆಫ್ ದ ಬೆಸ್ಟ್ ಕಂಪ್ನೀಸಲ್ಲಿ ನಾನು ಕೆಲಸ ಮಾಡಿದೆ ಐ ಮ್ಯನ್ ಎಚ್ ಆರ್ ಮೈ ಪ್ರೊಫೆಷನ್ ಅಲ್ಲಿಂದ ಆಯಿತು ಹಣ ಬಂತು ಬೇರೆ ಬೇರೆ ದೇಶಕ್ಕೆ ಹೋದೆ ಬಟ್ ಮೈ ಡ್ರಗ್ ಸ್ಟಾರ್ಟ್ ಇಡ್ ಇನ್ಕ್ರೀಸಿಂಗ್ ಮಲ್ಟಿಪಲ್ ಡ್ರಗ್ ಯೂಸರ್ ಆಲ್ಕೋಹಾಲ್ ಬಿಕೇಮ್ ಅ ಪಾರ್ಟ್ ಆ್ಯಂಡ್ ಪಾರ್ಸಲ್ ಆಫ್ ಮೈ ಲೈಫ್ ಬಟ್ ಅದರದ್ದು ನೋವು ನನಗೆ ಮತ್ತೆ ಗೊತ್ತಾಯಿತು ದ ಡ್ರಗ್ ವಾಸ್ ಕಂಟ್ರೋಲಿಂಗ್ ಇನ್ ಐ ವಾಸ್ ಇನ್ ಕಂಟ್ರೋಲಿಂಗ್ ದ ಡ್ರಗ್ಸ್ ತುಂಬ ಡಿಗ್ರೀಸ್ ಇತ್ತು ಎಲ್ಲ ಇತ್ತು ಕಮ್ಯುನಿಕೇಶನ್ ಉಸ್ ದೇ ಬೆಳಿಗ್ಗೆ ಹೇಳಬೇಕಾದ್ರೆ ಒಂದು ತಟ್ಟಿ ಹಾಕಲೇಬೇಕಿತ್ತು ನನ್ನ ಬೆಡ್ಡಿನ ಸೈಡಲ್ಲಿ ಬಾಟಲ್ ಇತ್ತು ಬಿಕಾಸ್ ಇಫ್ ಐ ಡೋಂಟ್ ಡೂ ದಟ್ ಮೈ ಬಾಡಿ ಡಜನ್ ಫಂಕ್ಷನ್ आज सर्ड वि कम टू दट आनिमल लेवल इमोशन क्लोज दो इमोशन ई डोट फील एनिथिंग नो फीलिंग्स एट आल इमोशनलेाडी हेलबू मै बाडी अस्ट फंक्षन ऐना हो सो टू स्टॉप द ट्रेम टू ड्रिंक ई हैड टू कंस्यूम समथिंग आर दि अदर टू मेक् मै बाडी फंक्षन मोटिवे ಐ ಹುಸ್ಟ್ ಟು ವರ್ಕ್ ಫಾರ್ ವಾಡ್ ಫಾರ್ ಡ್ರಗ್ಸ್ ನಾಟ್ ಟು ಸೇವ್ ಮನಿ ನಾಟ್ ಟು ಲೀಡ್ ಅ ಹ್ಯಾಪಿ ಲೈಫ್ ನಂದು ಒಂದೇ ಮೋಟಿವ್ ವಿತ್ ಯು ಸ್ಲೋಲಿ ಸ್ಲೋಲಿ ಆ್ಯಸ್ ಮೈ ಸ್ಯಾಲರಿ ಸ್ಟಾರ್ಟೆಡ್ ಇನ್ಕ್ರೀಸಿಂಗ್ ಮೈ ಡ್ರಗ್ಸ್ ಸ್ಟಾರ್ಟೆಡ್ ಇನ್ಕ್ರೀಸಿಂಗ್ ಕನ್ಸಂಪ್ಷನ್ ವೆಂಟ್ ಹೈ ಪ್ರಾಡಕ್ಟ್ಸ್ ಚೇಂಜ್ಡ್ ಬೇರೆ ಬೇರೆ ಬಂತು ತಿಂಗಳಿಗೆ ಮೂವತ್ತು ಮೂವತ್ತೈದು ಸಾವಿರ ಖರ್ಚಿತ್ತು ಓನ್ಲಿ ಬಿಹೈಂಡ್ ಮೈ ಡ್ರಗ್ಸ್ ವಿಚ್ ಕುಡ್ ಬಿ ಅ ನಾರ್ಮಲ್ ಸ್ಯಾಲರಿ ಆಫ್ ಸಮಬಡಿ ಬಟ್ ವೆನ್ ದ ಟೈಮ್ ಕೇಮ್ ಆ್ಯಂಡ್ ಐ ಫೆಲ್ಟ್ ಆಗೋದಿಲ್ಲ ಐ ವಾಂಟ್ ಟು ಎಂಡ್ ಇಟ್ ಅಪ್ ನನ್ನ ಮುಂದೆ ಒಂದೇ ದಾರಿ ಇತ್ತು ಆ ದಾರಿ ವಾಸ್ ಎಂಡ್ ಟು ಲೈಫ್ ಐ ಫೆಲ್ ದಿಸ್ ಶುಡ್ ಎಂಟ್ ಯುರ್ ಬಿಕಾಸ್ ಐ ಕೆನ್ ನಾಟ್ ಸ್ಟಾಪ್ ಡ್ರಗ್ಸ್ ಆರ್ ಆಲ್ಕೋಹಾಲ್ ಬಟ್ ವಾಟ್ ಐ ಕ್ಯಾನ್ ಸ್ಟಾಪ್ ಇಸ್ ಐ ಕ್ಯಾನ್ ಸ್ಟಾಪ್ ಮೈ ಲೈಫ್ ಆ ಟೈಮಲ್ಲಿ ಒಂದೇ ಒಂದು ಸ್ಮಾಲ್ ಹಿಂಟ್ ಕೇಮ್ ಟು ಮೈ ಮೈಂಡ್ ಇಸ್ ಕಾಲ್ ಯುರ್ ಮದರ್ ಆ್ಯಂಡ್ ಐ ಕಾಲ್ ಮೈ ಮದರ್ ನನಗೆ ಆಗೋದಿಲ್ಲ and she said only one thing come back yava and my dear friends let me tell you the most difficult process starts now the day we decide to leave what is withdrawals aaga a fun factor nandu nightmare the next day my whole body was shaking loose motion vomiting ಹಲೂಸಿನೇಷನ್ಸ್ ಮೈ ಮದರ್ ವಾಸ್ಕೇಬ್ ಡೋಂಟ್ ನೋ ವಾಟ್ ಟು ಡೂ ಶಿ ಪುಟ್ ಮೀನ್ ಅ ಸೈಕ್ಯಾಟ್ರಿಕ್ ವರ್ಡ್ ಅನ್ಫಾರ್ಚುನೇಟ್ಲಿ ಇವತ್ತು ಲೇಡೀಸ್ ಅವರಿಗೆ ಡಿ ಅಡಿಕ್ಷನ್ ಸೆಂಟರ್ಸ್ ಇಲ್ಲಿ ಮಂಗಳೂರಲ್ಲಿ ತುಂಬ ಕಮ್ಮಿ ಇದೆ ಸೊ ಶಿ ಪುಟ್ ಮಿನ್ ಅ ಸೈಕ್ಯಾಟ್ರಿಕ್ ವರ್ಡ್ ಅನ್ಕಂಟ್ರೋಲಬಲ್ ರಿಸ್ಟ್ರೈನ್ಡ್ ಆ ರಿಸ್ಟ್ರಿಕ್ ಮಾಡುವಾಗ ದ ಓನ್ಲಿ ಥಾಟ್ ಕೇಮ್ ಟು ಮೈ ಮೈಂಡ್ ವಾಟ್ ಈಸ್ ದ ಯೂಸ್ ಆಫ್ ಸೋ ಮಚ್ ಆಫ್ ಡಿಗ್ರೀಸ್ ಹ್ಯಾವಿಂಗ್ ಇನ್ ಫ್ರಂಟ್ ಆಫ್ ಮೀ ಇಫ್ ಟುಡೇ ದಿಸ್ ಇಸ್ ಮೈ ಸಿಚುವೇಶನ್ ಹೌ ಡು ಐ ಎಂಡ್ ದಿಸ್ ಆ್ಯಂಡ್ ಫ್ರಮ್ ದೇರ್ ಐ ಡಿಸೈಡೆಡ್ ಟು ಸೇ ನೋ ವಿ ಹರ್ಡ್ ಮ್ಯಾಡಮ್ ಸೇಯಿಂಗ್ ನೀ ನೋ ಸೇ ಲೌಡ್ಲಿ ನೋ ಬಟ್ ದ್ಯಾಟ್ಸ್ ದ ಮೋಸ್ಟ್ ಡಿಫಿಕಲ್ಟ್ ವರ್ಡ್ ಟು ಸೇ ನಮಗೆ ತುಂಬ ಕಷ್ಟ ಆ ಶಬ್ದ ಹೇಳಲಿಕ್ಕೆ ಯಾಕೆ ಹೇಳಿದರೆ ಫ್ರೆಂಡ್ಸ್ ಹೇಳ್ತಾರೆ ಒಂದು ಟ್ರೈ ಮಾಡು ಇವತ್ತು ನನ್ನ ಬರ್ಡೇ ಇವತ್ತು ನಂದು ಪಾರ್ಟಿ ಇದೆ ಆ್ಯಂಡ್ ದಿಸ್ ಈಸ್ ಹ್ಯಾಪನಿಂಗ್ ನಮ್ಮ ಸೊಸೈಟಿಯಲ್ಲಿ ಇದೇ ಆಗ್ತಾ ಉಂಟು ಇವತ್ತು they are mainly in rehabs, hospitals, jails. they are in the saftari. accidents in the where is the tomorrow's generation? where is our country going ahead? nowhere. so my message today to stand and come in public and talk about my addiction is only one reason. so that it can touch every one of you also. ಯು ಪೀಪಲ್ ಕೆನ್ ಅಂಡರ್ಸ್ಟ್ಯಾಂಡ್ ಹೌ ಡಿಫಿಕಲ್ಟ್ ಇಟ್ ಇಸ್ ಟು ಕಮ್ ಔಟ್ ಆಫ್ ಅಡಿಕ್ಷನ್ ಟುಡೆ ಆ ಸಿಗ್ಮಾ ಆ ಸೊಸೈಟಿಯಲ್ಲಿ ನಾಚಿಗೆ ತಲೆ ತಗ್ಗಿ ಹೋಗಲಿಕ್ಕೆ ನನ್ನ ಖಾಲಿ ನನಗೆ ಮಾತ್ರ ಅಲ್ಲ ನನ್ನ ಮನೆಯವರಿಗೆ ಆ ಹಿಂಸೆ ಇವತ್ತಿನ ದಿನಕ್ಕೆ ಸರ್ ನನ್ನ ತಾಯಿ ತಲೆ ತಗ್ಗಿ ಹೋಗ್ತಾ ಇದ್ದಾರೆ ಯಾರಿಂದ ನನ್ನಿಂದ ಹೂ ಇಸ್ ಟು ಬಿ ಬ್ಲೇಮ್ ಆ್ಯಂಡ್ ಟು ಬಿ ಬ್ಲೇಮ್ಡ್ ನಾಟ್ ಎನಿಬಡಿಯರ್ಸ್ ಸೊ ಯು ಡು ನಾಟ್ ಕಮ್ ಇನ್ ದ್ಯಾಟ್ ಪ್ಲೇಸ್ ಯು ಡು ನಾಟ್ ಸ್ಟ್ಯಾಂಡ್ ಇನ್ ದ್ಯಾಟ್ ಪ್ಲೇಸ್ We have a lot of dreams. I too had a lot of dreams. I didn't dream My only dream was to do something good in life, achieve great in life. But unfortunately, I felt victim. ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಪಕ್ಕದ ಬೆಲ್ಲೈಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ ಕಮೆಂಟ್ ಮಾಡಿ ಅದನ್ನ ಬೇರೆಯವರಿಗೂ ವಾಟ್ಸಾಪ್ ಮೂಲಕ ಶೇರ್ ಮಾಡಿ ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ ಧನ್ಯವಾದಗಳು